ತನಕ ಟಾರ್ಗೆಟ್ ಇರುತ್ತೆ.
ಅಂದ್ರೆ ಬೆಳಗ್ಗೆ 160, ಸಂಜೆ ಒಂದು 150, 140 ತನಕ ಅಕ್ಕೈತಿ.
ಹಾ,
ಹಾ
10 ಲೀಟರ್.
ಬೆಂಡೆ 15ರಿಂದ 20 ಕೆಜಿ.
ಹಾ ರೀ. 15.
ಇದು ಬಂದ್ಬಿಟ್ಟು ಆಕಳಿಗೆ ಟೈಮ್ ಟೈಮ್ನಾಗ ನಾವು ಕೊಡಪಾನದಿಂದ ನೀರ್ ಹಾಕೋದಕ್ಕಿಂತ ಈ ಇದರಿಂದ ಸ್ಟಾಕ್ ಆದ ಇರೋಂತ ನೀರ್ನ ಪಂಪ್ ಹಚ್ಬಿಟ್ಟು ಟ್ಯಾಂಕರ್ಗೆ ಲೋಡ್ ಮಾಡ್ಕೊಂಡು ದಿನ ಪ್ರತಿದಿನ ಒಂದು ಟ್ಯಾಂಕರ್ ಲೋಡ್ ಇದಕ್.
ಹಾ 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 ಹಾ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್. ಇವತ್ತು ಚಿತ್ರದುರ್ಗ ಜಿಲ್ಲೆಯ ಬೇಡರ ಶಿವನಕೆರೆ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಬೇಡರ ಶಿವನಕೆರೆಯಲ್ಲಿ ಇಲ್ಲಿ ಒಬ್ರು FBR dairyfarm ಅಂತಂದೇಳಿ ಒಂದು 4 ಎಕರೆ ಜಾಗದಲ್ಲಿ ಮಾಡಿದ್ದಾರೆ. ಅವ್ರ ಹೆಸರು ಬಂದು ರುದ್ರೇಶ್ FBR ಅಂತಂದೇಳಿ. ಇವ್ರು ಮೂಲತಃ ಬೆಂಗಳೂರಿನವರು, ಬಿಸ್ನೆಸ್ ಮ್ಯಾನ್, ಅಲ್ಲೇ ಇರ್ತಾರ ಅವರು. ಇಲ್ಲಿ ಅವ್ರ ಸ್ನೇಹಿತರಾದಂತ ಮಲ್ಲೇಶ್ ಸರ್ ಅಂತಂದು ಹೇಳಿದಾರೆ.
ಮಲ್ಲೇಶ್.
ಸರ್ ನಮಸ್ತೆ. ಅದಾದ್ಮೇಲೆ ಸರ್ ತಮ್ಮ ಹೆಸರು?
ಜೈಕುಮಾರ್ ಅಂತ.
ಜಯಕುಮಾರ್ ಅಂತಂದೇಳಿ. ನೀವು ಇಲ್ಲೇ ಇರ್ತೀರ ಲೋಕಲ್?
ಹಾ, ಬೇಟೆ ಶಂಕರ್ ಇಲ್ಲೇ ಲೋಕಲ್.
ಮೇಸ್ತ್ರಿ.
ಹಾ ಹಾ, ಲೋಕಲ್ ಅಲ್ಲಿ ಇರ್ತಾರೆ.
ಇಲ್ಲೇ ಇದೆ ಊರವ್ರೆ, ಬ್ಯಾಕ್ ಶಂಕರ್.
ಹಾ ಹಾ
ಮ್ಯಾನೇಜ್ಮೆಂಟ್ ಪ್ಲಸ್ ಗಾರೆ ಕೆಲಸ ಇತ್ಯಾದಿ ಕೆಲಸ ಎಲ್ಲ ಮಾಡ್ಸೋದು ನಾವೇ.
ಹಾ, ಹೌದ್ರಾ?
ಹೌದು, ಹಾ, ನಾವೇ ಮಾಡ್ತಿರೋದು.
ಅಂದ್ರೆ ಇಲ್ಲಿದೆಲ್ಲ ಮ್ಯಾನೇಜ್ ನೀವೇ ಮಾಡ್ತಾ ಇದೀರಿ? ಹಾ ಹಾ ಹಾ. ಸರ್, ಈಗ ಟೋಟಲ್ ಆಗಿ ಇಲ್ಲಿ ನಾವು ಇವ್ರದ್ದು ಒಂದು 11 ಎಕರೆ ಅಡಿಕೆ ತೋಟ, ಬೇಡರ ಶಿವನಕೆರೆ ಸುತ್ತಮುತ್ತಲ ಏರಿಯಾದಾಗೆಲ್ಲ 11 ಎಕರೆ ಅಡಿಕೆ ತೋಟ. ಅಡಿಕೆ ತೋಟದಲ್ಲಿ ಒಳಗಡೆ ಅವ್ರು ಏನ್ ಮಾಡಿದಾರೆ, ಡೈರಿ ಫಾರ್ಮಿಗೆ ಬೇಕಾಗಿರೋಂತ ಹಸಿ ಮೇವನ್ನ ಬೆಳ್ಕೊಂಡಿದ್ದಾರೆ. ಇಲ್ಲಿ ಒಂದಿಬ್ಬರು ಮೇಂಟೆನೆನ್ಸ್ ಮಾಡಕ್ಕೋಸ್ಕರ ಒಂದಿಬ್ಬರು ಅದಾರೆ. ಅದಾದ್ಮೇಲೆ ಇಲ್ಲಿ ಸರ್ ನಮಸ್ತೆ.
ನಮಸ್ಕಾರ.
ಈಗ ಇಲ್ಲೇನ್ ಇವ್ರು ಡೈರಿ ಫಾರ್ಮ್ ಮಾಡಿದಾರಲ್ಲ, ಇಲ್ಲಿ ಟೋಟಲ್ ಎಷ್ಟು ಹಸುಗಳದಾವೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಮ ರೈತರಿಗೆ ಮಾಹಿತಿ ಕೊಡಿ ಸರ್.
ಇಲ್ಲಿ ಟೋಟಲಿ ಬಂದ್ಬಿಟ್ಟು ಫಾರಂ ಅಲ್ಲಿ 20 ಹಸುಗಳಿದಾವೆ.
ಹಾ ಸರ್. ಹಾ ರೀ.
20 ಹಸುಗಳಿಂದ ಬೆಳಿಗ್ಗೆ ಒಂದು ಟೈಮ್ ಹಾಲು 160 ಲೀಟರ್ ಇಂದ 170 ಲೀಟರ್ ಹೋಗುತ್ತೆ.
ಹಾ ರೀ. ಹಾ ರೀ. ಒಂದ್ ಟೈಮಿಗೆ 160ರಿಂದ.
170 ಲೀಟರ್ ಅಂದ್ರೆ 10 ಲೀಟರ್ ವೇರಿಯೇಷನ್ ಇದ್ದೇ ಇರುತ್ತೆ.
ಹಾ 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 ಹಾ, ಇತ್ತ ಬರ್ರಿ ಸರ್.
ಹಂಗಾಗಿ ಸಂಜೆ ಮತ್ತೆ ಸಂಜೆ 150ರಿಂದ 160, 165 ತನಕ ಟಾರ್ಗೆಟ್ ಇರುತ್ತೆ.
ಹಾ ಹಾ ಹಾ. ಅಂದ್ರೆ ಬೆಳಗ್ಗೆ 160, ಸಂಜೆ ಒಂದು 150, 140 ತನಕ ಅಕ್ಕೈತಿ.
ಹಾ,
ಹಾ
10 ಲೀಟರ್ ಹೆಚ್ಚು ಕಡಿಮೆ
ಹೆಚ್ಚು ಕಮ್ಮಿ ವೇರಿಯೇಷನ್ ಮೇಲೆ ಹೋಗ್ತಿರುತ್ತೆ.
ಹಾ ಹಾ ಹಾ. ಸರ್, ಈಗೇನ್ ಈಗ ಒಂದ್ 20 ಆಕಳದವಲ್ಲ, ಈ 20 ಆಕಳಕ್ಕೆ ನೋಡ್ಕೊಳಕ್ ಎಷ್ಟು ಜನ ಬೇಕಾಗತ್ತೆ ಸರ್?
ಹಾ, ಮಿನಿಮಮ್ 3 ಜನ ಬೇಕಾಗುತ್ತೆ.
ಮ್ಯಾಕ್ಸಿಮಮ್ 3 ಜನ ಬೇಕು.
3 ಜನ ಬೇಕಾಗುತ್ತೆ.
ಹಾ ಹಾ, ಅಂದ್ರೆ ಹಾಲ್.
ಅಂದ್ರೆ ಇಬ್ರು ಒಳಗಡೆ ಫಾರಂ ಅಲ್ಲೇ
ಹಾ ಹಾ
ಕೆಲಸ ಮಾಡೋದು,
ಕೆಲಸ ಮಾಡಕ್ಕೆ, ಮೇವು, ಸಗಣಿ, ನೀರು, ಫೀಡ್
ಹಾ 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 ಹಾ
ಹಾಲು ಕರಿಯೋದು,
ಕೊಡಕ್ಕೆ ಇದಕ್ಕೆಲ್ಲ ಬೇಕಾಗುತ್ತೆ.
ಹಾ ಹಾ ಹಾ.
ಒಬ್ಬ ಆಳು ಬೇಕಾದ್ರೆ ಹೊರಗಿನಿಂದ ಮೇವು ಕಟ್ ಮಾಡ್ಕೊಂಬಂದ್ ಕೊಡಕ್
ಇಬ್ಳರ್ ಬೇಕು ಕಟ್ ಮಾಡ್ಕೊಂಬರಕ್ಕೆ
ಒಟ್ ಮೇವ್ ಕಟ್ ಮಾಡ್ಕೊಳಕ್ಕೆ ತರಕ್ಕೆ 2 ಆಳ್ ಬೇಕು.
2 ಆಳ್ ಬೇಕು.
ಎರಡು ಆಳು ಬೇಕು.
ಹಾ ಹಾ.
ಇಲ್ಲಿ ಮೇಂಟೆನೆನ್ಸ್ 20 ಆಕಳಿಗೆ ಎರಡು ಆಳು ಆದ್ರೂ ಮಾಡ್ಬೋದು,
ಇಲ್ಲಿ ಮೇಂಟೆನೆನ್ಸ್ 2 ಆಳ್ ಮಾಡ್ಬೇಕು,
ಹಾ, ಮೇಂಟೆನೆನ್ಸ್ 20 ಆಕಳಿಗೆ 2 ಆಳ್ ಫಿಕ್ಸ್ ಬೇಕೇ ಬೇಕು.
ಬೇಕೇ ಬೇಕು.
ಫಿಕ್ಸ್ ಬೇಕು.
ಇಲ್ಲಿ ಎರಡು ಆಳು ಮಾಡ್ಬೋದು.
ಹಾ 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 ಹಾ
ಹಾಲು ಕರಿಯೋದು, ಮೈ ತೊಳೆಯೋದು, ಸಗಣಿ ತೆಗೆಯೋದು, ಫೀಡ್ ಹಾಕೋದು, ಮೇವು ಹಾಕೋದು,
ಹಾ,
ಹಾ ಹಾ.
ಇಬ್ಳರಾದ್ರೂ ಮಾಡ್ಬೋದು.
ಸರ್, ಈಗ 20 ಆಕಳನ್ನ ಏಕಕಾಲದಾಗೆ ತಂದ್ರ ಏನ್ ಹಂತ ಹಂತವಾಗಿ ಹಂತ ಹಂತವಾಗಿ ತಂದ್ರ?
ಇಲ್ಲ, ಏಕಕಾಲದಲ್ಲೇ 20 ಆಗುತ್ತೆ.
ಇಲ್ಲ ಇಲ್ಲ, ಒಂದೇ ಪಟ್ಟಿಗೆ ಇಳಿಸಿದ್ರು. 20 ಆಕಳ ಏಕಕಾಲದಾಗ ಬಂದ್ರು, ತಂದರು.
ಹಾ ಸರ್, ಎಲ್ಲಿಂದ ತಂದ್ರು ಸರ್ ಇವನ್ನೆಲ್ಲ ಆಕಳು?
ಚಿಂತಾಮಣಿ,
ಚಿಂತಾಮಣಿ, ಕೋಲಾರ
ಎಲ್ಲಿ? ಕೋಲಾರ ಚಿಂತಾಮಣಿ.
ಕೋಲಾರ ಚಿಂತಾಮಣಿ,
ಚಿಂತಾಮಣಿ
ಹಾ ಹಾ ಹಾ.
ಚಿಂತಾಮಣಿ ತಂದರು. ಓ, ಏಕಕಾಲದಾಗ ಎರಡು ಲಾರಿ ಬಂದ್ 10 ಆಕಳ.
ಏಕಕಾಲದಾಗ ಅಲ್ಲಿಂದನೇ ತಂದರು. ಹಾ ಹಾ. ಈಗ ಟೋಟಲ್ ಈಗ ಎಲ್ಲಾ ಆಕಳುಗಳು ಕರೀತದವ ಏನು?
ಅಷ್ಟು ಕರೀತದ.
ಎಲ್ಲ ಫಸ್ಟ್ 20 ಆಕಳನ್ನ
ಅಷ್ಟು ಕರೀತದ.
ಅಷ್ಟು ಟೋಟಲ್ ಹಾಲು
ಹಾಲು ಕೊಡ್ತದ ಅವನು.
ಹಾ ಹಾ.
ಕೊಡೋದೆ.
ಟೋಟಲ್ ಅಷ್ಟು 20 ಆಕಳನ್ನು ಹಾಲು ಕರೀತದೆ.
ಹೌದೌದೌದು, 20 ಆಕಳನ್ನ ಕರಿತದ.
ಹಾ ಹಾ.
20 ಆಕಳ ಇಲ್ಲಿ ಬಂದ್ಬಿಟ್ಟೆ ಕರ ಹಾಕಿರೋದು.
ತಂದಿಷ್ಟು ಎಲ್ಲ ಕರು ಹಾಕಿರೋದು.
ಅಂದ್ರೆ ಎಲ್ಲ ಅಲ್ಲಿ ಗಬ್ಬಿರೋನೆ ಅಲ್ಲಿ.
ಗಬ್ಬಿರನ ಹತ್ರ ಒಂದ್ 10 ದಿನ, 15 ದಿನ, 8 ದಿನ ಬೆಳಕರಿದ್ರೆ
ಹಾ ಹಾ. ಹಾ ಹಾ. ಹಾ ಹಾ.
ಒಟ್ಟು 15-20 ದಿನದೊಳಗೆ 20 ಆಕಳನ್ನ ಕವರ್ ಆಗಿದಾವ.
ಹಾಕ್ಬೋದು.
15 20.
ಕರುಗಳು ಹಾಕ್ಯಾವ.
ಬಂದ್ ರಾತ್ರಿನೇ 7-8 ಇದ್ದವು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಎಲ್ಲ ಪೂರ್ತಿ ಗಬ್ಬಿರ ಅಂತವನೇ.
ಹತ್ರ ಗಬ್ಬೀರ ಅಂತಾನೆ ತೊಂದ್ರೆ ಅದು.
ಗಬ್ಬಿದ್ದ ಅಂತ ತಂದ್ರದು. ಎಲ್ಲ ಒಂದ್ 8-10, 15 ದಿನದೊಳಗೆ ಕರಾಕಂತ ಪರ್ಚೇಸ್ ಮಾಡಿರೋದು.
ಸರ್, ಈಗ 20 ಆಕಳಕ್ಕೆ ಮ್ಯಾಕ್ಸಿಮಮ್ ಎಷ್ಟು ನಾವು ಮೇವು ಹಚ್ಕೊಂಡ್ರೆ ಮೇಂಟೆನೆನ್ಸ್ ಆಗುತ್ತೆ ಸರ್?
ಮೇವು ಮಿನಿಮಮ್ ಒಂದು 4 ಎಕರೆನಾರು ಇರ್ಲೇಬೇಕು.
ಹಸೆ ಮೇವು 4 ಎಕರೆ ಇರ್ಲೇಬೇಕು.
ಮ್ಯಾಕ್ಸಿಮಮ್ ಒಂದ್ ನಾಲ್ಕು ಅಂದ್ರಲ್ಲ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕು.
ಈಗ ರಾಗಿ ಪೆಂಡೆ ಬಂದ್ಬಿಟ್ಟು
ಹಾ ಸರ್.
ಈ ತರ ಪೆಂಡೆ ಇದಾವಲ್ಲ, ಈ ತರ ಪೆಂಡೆ ಇಲ್ಲೇ ನಮ್ ಕಡೆ ಬೆಳೆದಿರಂತ ರಾಗಿ ಇದು ನಮ್ ಕಡೆ ಬೆಳೆದಿರಂತದ್ದು.
ಹಾ ಹಾ ಸರ್. ಹಾ ಸರ್. ಹಾ ಹಾ. ಹಾ.
ಇದು ಮಿನಿಮಮ್ ಅಂದ್ರೆ ದಿನಕ್ಕೆ 6 ಪೆಂಡೆಯಿಂದ 7 ಪೆಂಡೆ ಹೋಗುತ್ತೆ.
ಒಂದು 6ರಿಂದ 7 ಪೆಂಡೆ ಪರ್ ಡೇ.
7 ಪೆಂಡೆ ಅಂದ್ರೆ ಎರಡ್ ಟೈಮ್ ಕೊಡಕ್ಕೆ.
ಅಂದ್ರೆ ಒಂದ್ ಪೆಂಡೆ ಎಷ್ಟು ಕೆಜಿ ತೂಕ ಬರ್ಬೇಕು ಸರ್?
ಪೆಂಡೆ 15ರಿಂದ 20 ಕೆಜಿ,
ಹಾ ರೀ, 15ರಿಂದ
20 ಕೆಜಿ ಬರುತ್ತೆ.
20 ಕೆಜಿ ಬರ್ತದೆ.
15ರಿಂದ 20 ಕೆಜಿ ಬರ್ಬೇಕು.
20 ಕೆಜಿ ಬರುತ್ತೆ.
ಅಂದ್ರೆ ಒಂದ್ ದಿನಕ್ಕೆ 6-7 ಪೆಂಡೆ ಹೋಗುತ್ತೆ.
6ರಿಂದ 7 ಪೆಂಡೆ.
6-7 ಪೆಂಡೆ ಹೋಗತ್ತೆ.
ಹಾ ಸರ್, ಈಗ ಒಂದ್ ಪೆಂಡೆ ಏನ್ ರೇಟ್ ಬೀಳ್ತೈತಿ ರಾಗಿ ಹುಲ್ಲಿನ ಪೆಂಡೆ?
ಇದು 280ರಿಂದ 300 ರೂಪಾಯಿ ಬೀಳುತ್ತೆ.
280ರಿಂದ 300.
300.
ಸರ್, ಆಮೇಲೆ ಇಲ್ಲಿ ಕಾಂಪೌಂಡ್ ಹತ್ರ ಈ ಕೆಲವೊಂದು ನಲ್ಲಿಗಳದಾವಲ್ಲ, ಇದೇನು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್.
ಇದು ಬಂದ್ಬಿಟ್ಟು ಈ ಕಡೆ ಬಿಟ್ಟ ಇದು ಬಂದ್ಬಿಟ್ಟು ಆಕಳಿಗೆ ಟೈಮ್ ಟೈಮ್ನಾಗ ನಾವು ಕೊಡಪಾನದಿಂದ ನೀರ್ ಹಾಕೋದಕ್ಕಿಂತ ಈ ಒಂದು ಬಾನಿಗೆ ಮಿನಿಮಮ್ ಇಷ್ಟು ತುಂಬಿಸಿ ಕೈ ಬಿಟ್ಟು ಬಿಟ್ರೆ ಅದು ಯಾವಾಗಾದ್ರೂ ಕುಡಿಬೋದು, ಯಾವಾಗಾದ್ರೂ ಬಿಡ್ಬೋದು ಅದು.
ಹಾ ಸರ್. ಹಾ ಹಾ. ಹಾ ಸರ್. ಅಂದ್ರೆ ನೀರ್ ನೀವೇನ್ ಬಕೆಟ್ನಾಗ ಇಡೋ ಅವಶ್ಯಕತೆ ಇಲ್ಲ, ಯಾವ ಬೇಕು ಕುಡಿಯಂಗಿಲ್ಲ.
ಅದಕ್ಕೆ ಒಂದ್ಸರಿ ಲೋಡ್ ಮಾಡಿ ಕೈ ಬಿಟ್ರೆ ಪರ್ ಡೇ ಒಂದು ದಿನದಲ್ಲಿ ಅದು ಯಾವಾಗಾದ್ರೂ ಕುಡಿಬೋದು, ಅದು ಎಷ್ಟಾದ್ರೂ ಕುಡಿಬೋದು.
ಹಾ ಹಾ ಹಾ. ಹಾ
ಅದಕ್ಕೆ ನಾವು ಇಷ್ಟೇ ಅಂತ ಲಿಮಿಟ್ ಇಲ್ಲ, ಇಷ್ಟೇ ಅಂತ ಏನು ಇದಿಲ್ಲ ಅದು.
ಹಾ ಹಾ. ಹಾ.
2 ಆಕಳಿಗೆ ಒಂದ್ ಬಾನಿ,
2 ಆಕಳಿಂದ ಒಂದ್ ಬಾನಿ, ಒಂದ್
2 ಆಕಳಿಂದ ಒಂದು ಬಾವಿ.
ಒಂದ್ ಬಾನಿ.
ಬಾನಿ.
ಸರಿ ಸರ್, ಈಗ ದನಗಳಿಗೆಲ್ಲ ಮೈ ಎಲ್ಲ ತೊಳಿತಾ ಇದಾರೆ.
ಹೌದು,
ಈ ಮೈ ತೊಳೆದಂತ ನೀರು ಅದನ್ನೆಲ್ಲ ಹೋಗಿ ಸ್ಟಾಕ್ ಮಾಡಕ್ ಏನ್ ವ್ಯವಸ್ಥೆ ಮಾಡಿರ್ತಾರೆ
ಒಂದ್ ಸಂಪ್ ಮಾಡಿದ್ವಿ.
ಸರ್? ಅದಕ್ಕಿಂತ ಮುಂಚೆ ಇಲ್ಲಿ ನಿಮ್ಮ ಕರುಗಳು ಎಷ್ಟಿದಾವ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ.
ಕರುಗಳು ಬಂದ್ಬಿಟ್ಟು ಈಗ 20 ಆಕಳಿಗೆ 20 ಕರುಗಳು ಇದ್ವು.
ಹಾ ಸರ್.
ಅದರಲ್ಲಿ ಗಂಡು ಕರ ಮಾರಿದ್ವಿ, ಹೆಣ್ಣು ಕರುಗಳು ಅಷ್ಟೇ ನಾವ್ ಇಟ್ಕೊಂಡಿರ್ತೀವಿ.
ಹಾ. ಅಂದ್ರೆ ಹೆಣ್ ಕರುಗಳು ಇಟ್ಕೊಂಡ್ರಿ, ಗಂಡು ಕರುಗಳನ್ನೆಲ್ಲ ಕೊಟ್ಟಿದ್ದೀರಿ.
ಇಟ್ಕೊಂಡು ಎಲ್ಲ ಕೊಟ್ಟಿದೀವಿ.
ಹಾ ಸರ್, ಇವಕ್ಕೆಲ್ಲ ಫುಡ್ ಎಲ್ಲ ಏನೇನ್ ಮೇಂಟೈನ್ ಮಾಡ್ತಾ ಇದೀರಿ?
ಇವಕ್ಕೆ ಹಸಿ ಮೇವು ಮಿಷಿನ್ಗೆ ಹಾಕ್ಬಿಟ್ಟು ಚಾಪ್ ಕಟ್ಟರ್ಗೆ ಹಾಕಿ ಕೊಡ್ತೀವಿ.
ಹಾ ಹಾ.
ಆಮೇಲೆ ಮೇವು, ಹಸಿ ಮೇವು ಪ್ಲಸ್ ಕರುಗಳು ಫುಡ್, ಅವಕ್ಕೆ ಅದೊಂದು ಫೀಡ್ ಐತಲ್ಲ, ಅವು ಎರಡು ಮಿಕ್ಸ್ ಮಾಡಿ ಇಟ್ಟಿರ್ತೀವಿ ಬೇಸನ್ನಲ್ಲಿ.
ಹಾ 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 ಹಾ. ಹಾ ಹಾ ಹಾ. ಓಕೆ ಸರ್, ಆಮೇಲೆ ಈಗೇನು ತೊಳಿತದಲ್ಲ, ಈ ತೊಳೆದಂತ ನೀರು ಅದೆಲ್ಲ ಸ್ಟಾಕು ಹೋಗಿ ಅದೇನೋ ಇದ್ ಮಾಡಿದ್ರಲ್ಲ, ಸ್ವಲ್ಪ ಅದು ಒಂಚೂರು ತೋರ್ಸ್ಕೊಡ್ರಿ.
ಹೌದು, ಸಂಪ್ ಮಾಡಿದ್ವಿ. ಇದು ಬಂದ್ಬಿಟ್ಟು ಸಂಪು. ಈ ಸಂಪಿಗೆ ಗ್ವಾತ ಮೈತೊಳದ ನೀರೆಲ್ಲ ಇದಕ್ಕೆ ಬಂದು ಸ್ಟಾಕ್ ಆಗುತ್ತೆ.
ಹಾ ಹಾ
ಇದರಿಂದ ಸ್ಟಾಕ್ ಆದ ಇರೋಂತ ನೀರನ್ನ ಪಂಪ್ ಹಚ್ಬಿಟ್ಟು ಟ್ಯಾಂಕರ್ಗೆ ಲೋಡ್ ಮಾಡ್ಕೊಂಡು ದಿನ ಪ್ರತಿದಿನ ಒಂದು ಟ್ಯಾಂಕರ್ ಲೋಡ್
ಹಾ ಸರ್. ಹಾ ಹಾ.
ಇದಕ್ ಬರ್ತದೆ. ಅಲ್ಲಿ ಇದ್ರಲ್ಲಿದ್ದ ಬಂದದ್ದು ಇದಕ್ ಬಂದ್ಬಿಟ್ಟು
ಈ ಚೇಂಬರ್ ಇದಕ್
ಅಂದ್ರೆ ಇಲ್ಲಿಗೆ ಫಸ್ಟ್ ಇಲ್ಲಿ ಬರುತ್ತೆ.
ಇಲ್ಲಿ ಡಂಪ್ ಆಗತ್ತೆ.
ಬರುತ್ತೆ,
ಹಾ ರೀ.
ಗಟ್ಟನ್ ಸಗಣಿ ಎಲ್ಲ ಇದ್ರ ಕುತ್ಕೊಂತ ತಿಳಿ ನೀರು ಮತ್ತೆ ಅದ್ರ ಗ್ವಾತ ಸಂಪಿಕ್ ವ್ಯವಸ್ಥೆ ಆಕತೆ.
ಕುತ್ಕೊತೈತೆ. ನೀರಿನಂತ ಸಂಪಿಗೆ ಹೋಗುತ್ತೆ.
ಎಲ್ಲಿ ಈ ಸಂಪಿಗೆ ಬರುತ್ತೆ.
ಈ ಸಂಪಿ ಬರುತ್ತೆ.
ಈ ಸಂಪಿಗೆ
ಈ ಸಂಪಿಗೆ ಬಂದದ್ದನ್ನ ಈ ಮೋಟರ್ ಮುಖಾಂತರ
ಮತ್ತೆ ಈ ಮೋಟ್ರ್ ಹಚ್ಬಿಟ್ಟು ಮತ್ತೆ ಆ ಟ್ಯಾಂಕರ್ಗೆ ಎತ್ತದು.
ಆ ಪಂಪ್.
ಅಲ್ಲಿ ಟ್ಯಾಕ್ಟರ್ ನಿಂತಲ್ಲ, ಆ ಟ್ಯಾಂಕರ್ಗೆ ಎತ್ತಿ ಡೈರೆಕ್ಟ್.
ಡೈರೆಕ್ಟ್ ಗಿಡ ಗಿಡ ಗಿಡಕ್ಕೆ ಬಿಡ್ತಾರೆ.
ಹಾ ಹಾ ಹಾ. ಅಂದ್ರೆ ಅಡಿಕೆ ಗಿಡಗಳಿಗೆ ಡೈರೆಕ್ಟ್ ಹೋಗಂಗ ಹಾ ಹಾ
ಆ ತರ ಗುಣಿಸಿತ್ ಮಾಡಿದಾರಲ್ಲ, ಆ ಗುಣಿಸಿತ್ ಒಂದ್ 5-5 ಲೀಟರ್ 6-6 ಲೀಟರ್ ಕೊಡ್ತಾ ಇರ್ತಾರೆ.
ಹಾ ಹಾ. ಅಂದ್ರೆ ನೀರಿನ ಜೊತೆಗೆ ಹಂಗೆ ಜೊತೆಗೆ ಇದ್ ಮಾಡಂಗೆ, ಜೊತೆಗೆ ಹೋಗಂಗ್ ಕೊಡ್ತಾ ಇದೀರಿ.
ಇಲ್ಲ ಇಲ್ಲ, ಗೋತಾನೆ
ಇಲ್ಲ ನೀರೇ ಬೇರೆ ಹೋಗತ್ತೆ, ಸಪ್ರೇಟ್ ಇದು,
ಹಾ ಹಾ.
ಸಪ್ರೇಟ್ ಆಗಿರ್ತತೆ,
ಸಪ್ರೇಟ್ ಬಿಡ್ತಾರೆ.
ಗೋತಾನೆ ಸಪ್ರೇಟ್, ನೀರೇ ಸಪ್ರೇಟ್ ಹೋಗಂಗೆ.
ಸಪ್ರೇಟ್ ಆಗಿರ್ತದೆ.
ಹಾ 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 ಹಾ.
ಹಾ ಸರ್, ಆಮೇಲೆ ಇಲ್ಲೇನ್ ಫೌಂಡೇಶನ್ ಹಾಕಿರಲ್ಲ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಏನ್ ವಿಚಾರ ಹೇಳ್ತಾರೆ?
ಸೇಮ್ ಸಿಸ್ಟಮ್ ಇದೇ ಈಗ ಆಗಿರೋ ಫಾರಂ ತರನೇ.
ಹಾ ರೀ.
ಮತ್ತೆ ಈಗ 3 ಫಾರಂ ಆಗ್ತವೆ,
ಮತ್ತೆ ಮೂರ್ ಫಾರಂ ಮಾಡ್ತಾರೆ.
3 ಫಾರಂ ಮಾಡ್ತವೆ.
ಮತ್ 3 ಫಾರಂ ಮಾಡ್ತಾ ಇದಾರೆ.
ಹಾ ಹಾ ಹಾ
ಇದು ಒಂದು, ಸೆಕೆಂಡ್ನೇದು, ಎರಡನೇದು, ಅದು ಮೂರನೇದು. ಇದು ಒಂದು ಗ್ಯಾಪ್ ಕೊಟ್ಟಿದ್ವಿ ಇದಕ್ಕೆ.
ಹಾ ಸರ್.
ಎಷ್ಟು 24 33 ಒಂದು ಗ್ಯಾಪ್ ಕೊಟ್ಟಿದ್ವಿ.
ಹಿಂಗ್ ಉದ್ದ ಎಷ್ಟೈತೆ ಸರ್ ಇದು?
ಇದು 33 ಐತೆ,
33
33 61.
61 61.
33 61. ಸೇಮ್ ಆ ಕಡೆ ಏನ್ ಐತಲ್ಲ ಅದೇ ಟೈಪ್.
ಸೇಮ್ ಪೊಸಿಷನ್.
ಹಾ ಹಾ
ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಗ್ಯಾಪ್ ಕೊಟ್ಕೊಂಡಿವಿ.
ಹಾ. ಅಂದ್ರೆ ಮೇವು ಅದೆಲ್ಲ ಬಂದು ರಿವರ್ಸ್ ಆಗಿದೆ.
ಪ್ರತಿ ಒಂದ್ ಗಾಡಿ, ಬೂಸ ಗಾಡಿ, ಹಾಲಿನ ಟ್ರಕ್ಕು, ಪ್ರತಿ ಒಂದು ಇಲ್ಲಿಗೆ ಬರ್ಬೇಕು.
ಹಾ
ಇಪ್ಪಟ್ಟು ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿಂದ ನಾವು ಈ ಕಡೆ ಎರಡು ಫಾರಂಗೆ ಮೇವು, ನೀರು, ಬೂಸ ಎಲ್ಲದು ಇಲ್ಲಿ ಕೊಡ್ತೀವಿ.
ಹಾ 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 ರೀ. ಹಾ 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 ಹಾ
ಆಮೇಲೆ ಮೇಲತ್ರೋಗಿ ಇಲ್ಲಿ ಈ ಕಡೆಯಿಂದಲೂ ತಗೋಬೋದು. ಇದಕ್ಕೆ ಎರಡು ಕಡೆಗೆ ಅಡ್ಜಸ್ಟ್ ಆಗಂತ ಒಂದು ಪ್ಲೇಸ್ ಇದು ಬಿಟ್ಕೊಂಡಿವಿ.
ಹಾ ಹಾ ಹಾ. ಓಕೆ. ಬಹಳ ದೊಡ್ಡದಾಗಿ ಹೈಟೆಕ್ ಆಗಿ ನಡೀತೈತ್ ಬಿಡ್ರಿ ಸರ್ ಹಂಗಾರೆ ಫಾರ್ಮ್, dairyfarm.
ಹ್ಮ್ ಹ್ಮ್.
ಅಂದ್ರೆ ಇನ್ನು ಮುಂದಿನಿಂದ ಇನ್ನು ದೊಡ್ಡ ದೊಡ್ಡ ಮಟ್ಟ.
ಮತ್ತೆ ಈ ಕಡೆ ಇನ್ನೂ ಒಂದ್ ಲೇಬರ್ಗಳು ಕರಕ್ ಮಾಡ್ತಾ ಇದಾರೆ ಮತ್ತೆ.
ಆಮೇಲೆ ಲೇಬರ್ಗಳಿಗೆ ಅಂತಂದು ಈ ಕಡೆ ಮತ್ತೆ 5 ಶೆಡ್ ಮಾಡ್ತಾ ಇದೀವಿ
5 ಶೆಡ್ ಮಾಡ್ತಾರೆ.
ಅಂದ್ರೆ ಇಲ್ಲಿ ಹೊಸ್ದಾಗ್ರ
ಹಾ, ಹೊಸ್ತಾ ಮತ್ತೆ.
ಹೊಸ್ದಾಗಿ.
ಅದು ಟ್ಯಾಕ್ಟ್ರಿ ಅಂದ್ರೆ ಇದೆ ಟ್ಯಾಕ್ಟ್ರಿ.
ಇದೇ ಟ್ಯಾಕ್ಟ್ರಿ.
ಹಾ, ಇದೇ ಟ್ರ್ಯಾಕ್ಟರ್ನೇ, ಇದೇ ಟ್ರ್ಯಾಕ್ಟ್ರಿ.
ಹಾ ಬರ್ರಿ.
ಅವರೆಲ್ಲ ಗ್ವಾತ ನೀರು.
ಲೇಬರ್ಗೆ ಇಲ್ಲಿ ಲೇಬರ್ ಕ್ವಾರ್ಟರ್ಸ್.
ಲೇಬರ್ ಕ್ವಾರ್ಟರ್
ಹಾ, ಲೇಬರ್ ಕ್ವಾರ್ಟರ್ಸ್
ಹಾ ಹಾ ಹಾ
ಅಲ್ಲೊಂದೈತೆ ಮೇಲತ್ತ, ಮತ್ತೆ ಇಲ್ಲೊಂದು.
ಹಾ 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 ಹಾ
ಇದ್ರ ಪಕ್ಕದಲ್ಲಿ 40 ಅಡಿ ಬಗಲ, 60 ಅಡಿ ಉದ್ದ, ಒಂದು 2,000 ರಿಂದ 3,000 ಪೆಂಡೆ ಸ್ಟಾಕ್ ಆಗಂತ ಒಂದು ಮೇವಿನ ಗೋಡನ್
ಹಾ ಹಾ.
ಮೇವ್ ಶೆಡ್.
ಮೇವಿ ಸ್ಟಾಕ್ ಆಗಂಗೆ.
ಶೆಡ್.
ಅಂದ್ರೆ ದೊಡ್ಡ ಮಟ್ಟದ ಶೆಡ್.
ಶೆಡ್.
ಹ್ಮ್
ಹಾ ಹಾ. ಬಹಳ ದೊಡ್ಡ ಮಟ್ಟ ಆತ್ ಸರ್ ಇದು. ಸರ್, ಈಗ ಹೇಳಿದ್ರಲ್ಲ ಗೋತಾ ಅದೆಲ್ಲ ಇದಕ್ಕೆ ಅಲ್ಲಿಂದ ಡಂಪ್ ಮಾಡಕ್ ಇದೇ ಟ್ರ್ಯಾಕ್ಟರ್.
ಹಾ
ಇದೇ ಟ್ಯಾಂಕರ್,
ಹಾ, ಇದೇ ಟ್ರ್ಯಾಕ್ಟರ್, ಇದೇ ಟ್ಯಾಂಕರ್. ಇಲ್ಲ ಐತ್ ನೋಡ್ರಿ ಅವ್ರ ಅಡ್ರೆಸ್.
ಇದೇ ಟ್ಯಾಕ್ಟ್ರಿ, ಇದೇ tanker,
ಹಾ ಹಾ. BR farm.
ಹಾ, Farm house.
Farm house.
ಹಾ.
ಸರ್, ಈಗ ಇಷ್ಟೊಂದು ದೊಡ್ಡ ಮಟ್ಟದಾಗ ಎಲ್ಲ ಮಾಡಿದಾರ ಸರ್.
ಹಾ,
ಈಗ ಕೆಲವೊಬ್ರು ರೈತರು ಮಾಡ್ತಾ ಇರ್ತಾರೆ, ಕೆಲವೊಬ್ರು ಏನಂತಾರೆ ಹೈನುಗಾರಿಕೆಗೆ ನಾವು ಲಾಸ್ ಆಯ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಿರ್ತಾರೆ.
ಹೌದು.
ಅದಕ್ಕೆಲ್ಲ ಏನ್ ಕಾರಣ ಇರ್ಬೋದು?
ಈಗ ಇಲ್ಲಿ ಹಾಲಿನ ದರ ಬಂದ್ಬಿಟ್ಟು 33 ರೂಪಾಯಿ ಸಿಗ್ತೈತೆ.
ಹಾ
ಅದಕ್ಕೆ ಕೊಡ್ತಾರ ಫೀಡು ಇದೆಲ್ಲ ಖರ್ಚೆಲ್ಲ ನೋಡಿದ್ರು ಅದಕ್ಕೆ ಅಲ್ಲಿಗೆ ಸಮ ಆಗ್ತೈತೆ.
ಹಾ ಹಾ ಹಾ
ಈಗ ನಮಗ್ ಉಳಿತಾಯ ಅನ್ನೋದೇನು ಸಗಣಿ,
ಸಗಣಿ ಮೇನ್
ಸಗಣಿ ಗೋತ
ಗ್ವಾತ, ಇದೇ ಮೇನ್ ಈಗ ಇಂಪಾರ್ಟೆಂಟ್ ನಮಿಗೋಸ್ಕರ.
ಹಾ
ಈಗ ನಮಗೆ ಸಗಣಿ ಬೇಕು.
ಹಾ
ನಾವು ಬೇರೆ ಕಡೆಯಿಂದ ಕೊಂಡ್ಕೊಳೋದಕ್ಕಿಂತ ನಮ್ ಸಗಣಿ, ನಮ್ಮ ಗ್ವಾತ ನಮ್ಮ ಹೊಲದಲ್ಲೇ ನಮ್ಮ ಹೋಗೋದಕ್ಕೆ ನಮ್ಮ ತೋಟನೂ ಅಚ್ಚುಕಟ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನಮ್ಮ ತೆಂಗಿನ ಅಡಿಕೆ ಗಿಡಕ್ಕೆ ಒಂದು ಪೌಷ್ಟಿಕ ಆಹಾರತೆ ಜಾಸ್ತಿ ಗೊಬ್ಬರ
ಅದೇ ಒಂದು ಸಾವಯವ ಗೊಬ್ಬರಕ್ಕೆ ನಾವು ಸಗಣಿ ತಿಪ್ಪೆ ಗೊಬ್ಬರಕ್ಕೆ ಹೋಲ್ಸ್ಕೊಂಡ್ ಮಾಡ್ಕೊಂಡಂಗೆ.
ಹಾ ಆದಂಗೆ
ಅಂದ್ರೆ ನಾವು ಮೇನ್ ಪೂರ್ತಿ ಇದರಿಂದನೇ ನಾವು ಇದ್ ಮಾಡ್ತೀವಿ ಅಂತಂದೇಳಿ ಮಾಡಕ್ ಹೋಗ್ಬಾರ್ದು.
ಹೋಗ್ಬಾರ್ದು, ಉಳಿಯುತ್ತೆ.
ಸ್ವಂತ ಮಾಡಿದ್ರೆ ಉಳಿತೆ. ಇವ್ರು ಆದ ಮೇಲೆ ಲೇಬರ್ ಹಚ್ಚಿದ್ದಾರೆ.
ಅಂದ್ರೆ
ಲೇಬರ್ ಹಚ್ಚಿರೋದ್ರಿಂದ ಸ್ವಂತ ರೈತರು ಸ್ವಂತ ಕೆಲಸ ಮಾಡೋದ್ರೆ ಉಳಿಸ್ಬೋದು.
ಹಾ, ಉಳಿಸ್ಬೋದು, ಉಳಿಸ್ಬೋದು.
ಏನ್ ಉಳಿಸ್ಬೋದು ಆರಾಮಾಗಿ. 50% ಬಂದಿರ್ತಕ್ಕಂಥ ಆದಾಯದಾಗ 1 ರೂಪಾಯಿ ಆದಾಗ 50% ಉಳಿಸ್ಬೋದು ಸ್ವಂತ ಕೆಲಸ ಮಾಡಿದ್ರೆ.
ಹಾ ಸರ್,
ಬೇಡ 40% ಉಳಿಸ್ಬೋದು.
40% ಇವ್ರು ಬಂದು ಇವ್ರು ಹೆಂಗಂದ್ರೆ ಮತ್ತೆ ಹೊರಗಡೆ ಬಿಸ್ನೆಸ್ ಇಲ್ಲಿ ಆಳುಗಳೆಲ್ಲ ಇಟ್ಟಿದಾರ.
ಹಾ,
ಹಂಗಾಗಿ ಅವ್ರ ಒಂದ್ ಸ್ವಲ್ಪ ಖರ್ಚು ಅಲ್ಲೇ ಮೇಂಟೈನ್ ಆಗ್ತಾ ಐತೆ.
ಮೇಂಟೆನೆನ್ಸ್ ಆಗುತ್ತೆ.
ಫುಡ್ ಫೀಡು ಅದೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ಕೊಡ್ತಾರೆ ಸರ್.
ಲೇಬರ್ದು
ಅವಾಗೇನು ತೋಟಕ್ಕೆ ಒಂದ್ ಒಳ್ಳೆ ಸಾವಯವ ಗೊಬ್ಬರ ಸರ್.
ಆ ತೋಟಕ್ಕೆ ಗೊಬ್ಬರ ಬೇಕು, ಬಹಳ ತೋಟ ಇರೋದ್ರಿಂದ ಸಗಣಿ ಬೇಕೋಸ್ಕರ ಅಂತ ಇವ್ರು
ಹಾ ಸರ್,
ಸಾವಯವ ಗೊಬ್ಬರ ಬೇಕೇ ಬೇಕು,
ಮಾಡ್ಕೊಂಡಾರೆ.
ಹಾ ಸರ್.
ಅದಕ್ಕೋಸ್ಕರ ಸಿಗಲ್ಲ,
ಒಳ್ಳೆ ಕೊಂಡ್ಕೊಂಡ್ ಏನ್ ಒಳ್ಳೆ ಗೊಬ್ಬರ ಸಿಗಲ್ಲ ಈಗ, <laughs> ಹಂಗಾಗಿ ಮಾಡ್ಕೊಂಡಾರೆ.
ಸರ್, ಕೊನೆಯದಾಗಿ ನಮ್ಮ ರೈತರುಗಳಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್?
ನಾವು ರೈತರಿಗೆಲ್ಲ ಏನ್ ಮಾಡ್ಬೋದು ಅಂದ್ರೆ ಶ್ರಮ ವಹಿಸಿ ಮಾಡಿದ್ರೆ ಉಳಿಸ್ಬೋದು.
ಉಳಿಸ್ಬೋದು,
ಅಂದ್ರೆ ನಮ್ ಕೆಲ್ಸನ ನಾವೇ ಮಾಡ್ಕೊಂಡು ಉಳಿತಾಯ
ಹೌದು ಹೌದು, ಉಳಿತಾಯ ಮಾಡ್ಬೋದು,
ಉಳಿತಾಯ.
ಬೇರೆಯವ್ರ ಮೇಲೆಲ್ಲ ಹಚ್ಕೊಂಡ್ ಹೊಂಟಿವಿ ಅಂದ್ರೆ
ಆಗಲ್ಲ.
ಹಾ, ಆಗಲ್ಲ, ಆಗಲ್ಲ,
ಆಗಂಗಿಲ್ಲ.
ಇವ್ರನ್ನು ಮತ್ತೆ ಅಲ್ಲಿ ಬಿಸ್ನೆಸ್ ಮಾಡ್ತಾ ಹಂಗಾಗ್ಬಿಟ್ಟು ಮತ್ತೆ ಲೇಬರ್ನ ಅವರು ಅವಲಂಬನೆ ಮಾಡ್ಲೇಬೇಕಾಗತ್ತೆ.
ಮಾಡ್ಲೇಬೇಕಾಗುತ್ತೆ ಅವರು.
ಹಾ,
ಮತ್ತೆ ಲೇಬರ್ಗಳನ್ನ ಅವಲಂಬಿಸ್ಲಂದ್ರೆ ಆಗಲ್ಲ.
ಆಮೇಲೆ ಕೆಲವರು ರೈತರು ಹೆಂಗ್ ಲಾಸಕರ ಅಂತ ಅಂದ್ಬಿಟ್ರ dairyfarm ಮಾಡಿರೋದು. ಈಗ ಮೇವೆಲ್ಲ ಫುಲ್ ಕೊಂಡ್ಕೊಂತಾರೆ, ಜಾಗ ಬಾಡಿಗೆ ಅಂತಾರೆ, ನೀರು ಬಾಡಿಗೆ ಅಂತಾರೆ.
ಹಾ,
ಹಂಗಾಗಿ ಏನಾಗತ್ತೆ, ಅವ್ರಿಗೇನು ಉಳಿತಾಯ ಆಗ್ತಾ ಇರಲ್ಲ.
ಉಳಿತಾಯ ಆಗಲ್ಲ.
ಹಾ, ಪ್ರತಿಯೊಂದು ಕೊಂಡ್ ಮಾಡಕಂದ್ರೆ ಏನು ಉಳಿತಾಯ
ಪ್ರತಿ ಒಂದ್ ಕೊಂಡ ಮಾಡೋದಾದಾಗ ಏನಾಗದ,
ಜಾಗನೂ ಬಾಡಿಗೆ, ನೀರು ಬಾಡಿಗೆ, ಮೇವು ಕೊಂಡ್ಕೊಂಡ್ ಮೇವು.
ಹೌದು, ಮೇವು ತಂದು ಹಂಗಾದ್ರೆ ಏನು ಉಳಿತಾಯ ಆಗ್ತಿಲ್ಲ ಕೆಲವು ರೈತರು.
ಏನು ಉಳಿತಾಯ ಆಗಲ್ಲ, ಲಾಸ್ ಆಕತ್.
ಹಂಗಾಗಿ ಒಂದ್ ಸ್ವಲ್ಪ ಕೆಲವ್ರು ಲಾಸ್ ಆಗತ್ತೆ. ಈಗ ಶೆಡ್ ನಮ್ದೇ ಆಗಿ ಮೇವು ನಮ್ದೇ ಆಗಿ ಸ್ವಲ್ಪ ನಾವು ಸ್ವಂತ ಕೆಲಸ ಮಾಡ್ತಿದ್ರೆ ಉಳಿಸ್ಬೋದು, 50 ಅಂತ ಉಳಿಸ್ಬೋದು.
ಮಾಡ್ತಿದ್ರೆ ಉಳಿಸ್ಬೋದು, ಉಳಿಸ್ಬೋದು, ಉಳಿಸ್ಬೋದು.
ಹಾ ಹಾ.
Thank you sir.
40% ಉಳಿಸ್ಬೋದು.
Sir, thank you.
Thank you.